ಮೋದಿ ಸರ್ದ್ ಬಿಟ್ಟು ಬೇರೆಯವ್ರದ್ದು ಆಕ್ಟರ್ದು ಅಷ್ಟು ನ್ಯೂಸ್ ಚಾನಲ್ ವರ್ಲ್ಡ್ ವೈಡ್ ಬರಕ್ ಚಾನ್ಸೇ ಇಲ್ಲ. ಆ ಲೆವೆಲ್ಗೆ ನಂದು ಬಂದಿದೆ. ಇದನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾರು ಚಾಲೆಂಜ್ ಮಾಡಂಗಿದ್ರೆ ಚಾಲೆಂಜ್ ಮಾಡಿ. ಆಮೇಲೆ ಇಡಿ ರೈಡ್ದು ನಾನು ಹಿಡ್ಕೊಂಡು ಹೋದ್ರು, ಅರೆಸ್ಟ್ ಮಾಡಿದ್ರು, ಕೇಸ್ ಆಯ್ತು ಅಂತ ಯಾರು ಪ್ರೂವ್ ಮಾಡಿದ್ರೆ ಐದು ಲಕ್ಷ ಬಹುಮಾನ ಕೊಡ್ತೀನಿ.
ಹೆಡ್ಡು ಪ್ರಾರಂಭದಲ್ಲೇ ಜಯ ನಿಂದಾಗಿದೆ.
ನಂದು ಎಷ್ಟೋ ನ್ಯೂಸ್ ಬಂತು ವರ್ಲ್ಡ್ ವೈಡ್. ಇವಾಗ ನೀವು ಐದು ಸಾವಿರ ಚಾನಲ್ಲು ನೂರ ಇಪ್ಪತ್ತೈದು ಕಂಟ್ರಿ ಅಂದರೆ ನೀವು ನಂಬಲ್ಲ. ನಿಮಗೆ ಸ್ಪಾಟಲ್ಲಿ ಇಲ್ಲೇ ಮೊಬೈಲ್ ಪರ್ಮಿಷನ್ ಕೊಟ್ಟರೆ ಇಲ್ಲೇ ನಿಮಗೆ ತೋರಿಸ್ತೀನಿ. ಕಂಟ್ರಿ ಇಲ್ಲೇ ಎಣಿಸ್ಕೊಳ್ಳಿ, ಒಬ್ಬೊಬ್ಬರೇ ಹಿಂಗೆ ಹಿಂಗೆ ಹೋಗ್ತಾ ಇರ್ತೀನಿ, ನೀವೇ ಕಂಟ್ರಿ ಎಣಿಸ್ಕೊಳ್ಳಿ. ಬರೀ ಒನ್ ಡೇಲಿ ಆರ್ನೂರು ಚಾನಲ್ ಡೌನ್ಲೋಡ್ ಮಾಡಿದ್ದೀನಿ ಒನ್ ಡೇಲಿ. ಅದು ಡೇಟ್ ಸಮೇತ ನಿಮಗೆ ಪ್ರೂಫ್ ತೋರಿಸ್ತೀನಿ. ಯಾರು ಚಾಲೆಂಜ್ ಮಾಡಿ, ನೂರ ಇಪ್ಪತ್ತೈದು ಕಂಟ್ರಿ ಐದು ಸಾವಿರ ನ್ಯೂಸ್ ಚಾನಲ್ ನನ್ನೊಬ್ಬನ್ ತೋರಿಸ್ತೀನಿ.
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ, ಒಂದಕ್ಕೆರಡು ಸೇರಿಸಿ ಪಾಂಡು ಎಂತ ಹಲ್ಕಟ್ ನನ್ ಮಗ ಅಂತ ತೋರಿಸ್ತೀನಿ.
ನನ್ನ ಯಾರೋ ನಾಯಿ ಮಾರೋವನು ಲೋಕಲ್ಲು ಯಾರೋ ಬಂದ್ಬಿಟ್ಟಿದ್ದಾನೆ ಒಳಗೆ, ಆ ಥರ ಅಂತ ಕೇವಲವಾಗಿ ನಾನು ಏನಾರು ಹೇಳಿದ್ರೆ ನಂಬದೆ ಅದನ್ನ ತಪ್ಪು ತಪ್ಪಾಗಿ ಮಾತಾಡೋದು, ಅದನ್ನ ಕಿಂಡಲ್ಲಾಗಿ ಮಾತಾಡೋದು, ನಾಯಿ ಸತೀಶ ಅಂತ ರೇಗ್ಸೋದು.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಈಗ ಅವ್ರಿಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಾನು ಇವಾಗ ಏನು ಹೇಳಿದ್ರು ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ, ಅದಕ್ಕೆ ಅವರು ಮಾತಾಡ್ತಾರೆ. ಈಗ ಆಚೆ ಬಂದದ್ದು ನೋಡಿದ್ಮೇಲೆ ಅವರೇ ಸಾರಿ ಕೇಳ್ತಾರೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅವ್ರು ಹೈಲೈಟ್ ಆಗಿ ನನ್ನ ತುಳಿತಿದ್ದಾರೆ ಅನ್ನೋದು ನನಗೆ ಲಾಸ್ಟ್ವರೆಗೂ ಗೊತ್ತಾಗ್ಲಿಲ್ಲ.
ಅಲ್ಲ, ಅವತ್ತೊಂದಿನ ಗಲಾಟೆ ಆಗುತ್ತಲ್ಲ ವಾಶ್ರೂಮ್ ಅಲ್ಲಿ,
ಅದು ಸುಳ್ಳು. ಅದು ಹಿಂದಿನ ದಿವಸ ಎಲ್ಲೋ ಹೋಟ್ಲ್ ರೂಮಲ್ಲಿ ಪ್ರಾಬ್ಲಮ್ ಆಗಿ ಇರ್ತೀವಲ್ಲ, ಅವತ್ತು ಮಾತಾಡ್ಕೊಂಡಿರ್ತೀವಿ, ನಾಳೆ ಒಂದು ಕಂಟೆಂಟ್ ಕೊಡಬೇಕು, ಇವಾಗ ಹೆಂಗೂ ಬಜಾರ್ ಓಡ್ತಾ ಇದೆ, ಎಲ್ಲ ಆಲ್ ಇಂಡಿಯಾ ನ್ಯೂಸ್ ಆಗಿದೆ, ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಹಿಂದಿನ ದಿನ ಹೋಟ್ಲಲ್ಲಿ ಮೈಕ್ ಇರಲ್ವಲ್ಲ, ಅವತ್ತು ಮಾತಾಡ್ಕೊಳ್ತೀವಿ.
ಆಹಾ, ಈಗ ಗೊತ್ತಾಯ್ತು.
ಮಂಜು ಭಾಷಿಣಿ ಈ ತರ ಮಾತಾಡಿದ್ದಾರೆ ಅಂತ ಹೇಳಿ.
ಇಲ್ಲ, ಅವರೇ ಶಕುನಿ ಅಂತಾನೆ ಹೇಳ್ಬೋದು. ಎಲ್ಲಾರ್ಗೂ ತಲೆ ಕೆಡಿಸ್ತಾ ಇದ್ದಿದ್ದೆ ಅವರು.
ಅಂದ್ರೆ ಮಂಜು ಭಾಷಿಣಿ ಅವರು, ಯಾಕಂದ್ರೆ ಫಸ್ಟ್ ವೀಕ್ ಅಲ್ಲಿ ಆದ್ಮೇಲೆ
ಅವರೇ ಹಾ ಯಾರನ್ನ ಕಿತ್ತಾಕ್ಬೇಕು, ಯಾರನ್ನ ಇದು ಮಾಡ್ಬೇಕು, ಅವರೇ ಲೀಡರ್ ತರ ಗುಡ್ಡೆ ಹಾಕೊಂಡು ಎಲ್ಲಾರ್ಗೂ ತಲೆ ಕೆಡಿಸೋರು.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ರಕ್ಷಿತನ್ ಏನಾದ್ರು ಮನೆಯಲ್ಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ಸುತ್ತೆ ಸರ್ ನಿಮಗೆ? ಅಂದ್ರೆ ಯಾಕಂದ್ರೆ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ನಿಮಗೆ ಫಸ್ಟ್.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇವರೇ. ಇಲ್ಲ, ಅವಳು ಹೌದು
ಇದು ನಾಗವಲ್ಲಿದ್ ಅನ್ನೋದೊಂದು ಬಂದಿದೆ, ಗೆಜ್ಜೆ ಸೌಂಡ್ ಎಲ್ಲ ಮಾಡಿ ಅಶ್ವಿನಿ ಮತ್ತೆ ಜಾನ್ವಿ ಅವರು.
ಹೌದೌದು ಹೌದು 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 ಹೌದು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ವರ್ಲ್ಡ್ ಲೆವೆಲಲ್ಲಿ ಕನ್ನಡ ಬಿಗ್ ಬಾಸ್ನ ತೋರಿಸ್ತಿದ್ದೆ, ಆ ಡಾಗ್ದು ವಿಡಿಯೋ ಬಿಟ್ಟಿದ್ರೆ. ಆದರೆ ಇದು ಸೆನ್ಸಾರ್ ಕಟ್ ಆಗಿರೋದ್ರಿಂದ ಅದೊಂದು ಆಗಲಿಲ್ಲ.
ಹ್ಮ್ ಹ್ಮ್
ನೋವಿದೆ, ಆಕ್ರೋಶ ಇದೆ.
ನಾನು ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ, ಬ್ಯಾಡ್ ಮಾತಾಡೋರ್ಗೆನೆ ನಾನು thank you ಹೇಳ್ತೀನಿ. ಯಾಕಂದ್ರೆ ಅವರಿಂದನೇ ಇವತ್ತು ನಾನು ಉದ್ಧಾರ ಆಗ್ತಾ ಇದ್ದೀನಿ. ನನಗೆ ಯಾರು ಬ್ಯಾಡ್ ಕಮೆಂಟ್ ಮಾಡ್ತಾರೆ ಅವ್ರಿಗೆ ಬೆಗ್ ಮಾಡ್ತೀನಿ, ಪ್ಲೀಸ್ ಇನ್ನೂ ಬೈರಿ, ಇನ್ನೂ ಬೈರಿ, ಇನ್ನೂ ಬೈರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇಪ್ಪತ್ತೈದು ಲಕ್ಷ ವರ್ತ್ ಬಟ್ಟೆ ತಗೊಂಡ್ಬಂದಿದ್ದೀನಿ ಅಂತ, ಅಂತದ್ ಏನೇನ್ ತಗೊಂಡೋಗಿದ್ರಿ ಅಂತ ಮನೆಗೆ?
ಹೌದು, ಅಲ್ಲ ತೋರಿಸು ಅಂದರೆ ಎಲ್ಲ ಲಗೇಜ್ ಇಲ್ಲೇ ಇಟ್ಟಿದ್ದೀನಿ. ಈ ಥರ ಡೌಟ್ ಬರುತ್ತೆ ಅಂತಾನೆ ಒಂದು ಬಟ್ಟೆನೂ ಕಾರಿಂದ ಇಳಿಸಿಲ್ಲ, ಹಂಗೆ ಕಾರಲ್ಲಿ ಹೆಂಗಿತ್ತು ಹಂಗೆ ಎತ್ಕೊ ಬಂದಿದ್ದೀನಿ. ಡೇ ಒನ್ನು ನಾನು ಹಾಕಿದ ಬ್ಲೇಸರು ಎರಡು ಲಕ್ಷ ಎಂಬತ್ತು ಸಾವಿರ ಫುಲ್ ಸೆಟ್ಟು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಅಷ್ಟೇ.